Hello everyone, welcome to OK Officer Banking Academy. This is the day twelve of one fifty days challenge. How do we find the L C M of prime numbers? ಅಂದ್ರೆ ಪ್ರೈಮ್ ನಂಬರ್ ಕೊಟ್ಟಿರೋ ಎಲ್ಲ ನಂಬರ್ಸ್ ಪ್ರೈಮ್ ನಂಬರ್ ಆಗಿದ್ರೆ ಅದರದ LCM ಹೆಂಗೆ ಕಂಡುಹಿಡಿಯೋದಂತ ಈ ವಿಡಿಯೋದಲ್ಲಿ ನೋಡೋಣ. ಈಗ ನಂಬರ್ ನೋಡಿ, two five L C M ಕಂಡುಹಿಡಬೇಕು. ಟೂನು ನಮ್ಮದು ಪ್ರೈಮ್ ನಂಬರು, ಫೈವ್ನು ಪ್ರೈಮ್ ನಂಬರು. ಸೊ ಕೊಟ್ಟಿರೋ ನಂಬರ್ಸ್ ಎಲ್ಲ ಪ್ರೈಮ್ ನಂಬರ್ಸ್ ಆಗಿದ್ದು ಅಂದ್ರೆ ಡೈರೆಕ್ಟ್ ಮಲ್ಟಿಪ್ಲೈ ಮಾಡಿ ಕೊಟ್ಟಿರೋ ನಂಬರ್ಸನ್ನ, ಅದೇ ನಿಮ್ಮದು LCM ಆಗಿರುತ್ತೆ. ಇಲ್ಲಿ ನಂಬರ್ ಕೊಟ್ಟಿರೋದು ಯಾವುದು? ಟೂ ಮತ್ತು five. So two into five ಮಾಡಿದ್ರೆ ನಮ್ದು ಏನಾಗುತ್ತೆ? ಟೆನ್ ಬರುತ್ತೆ. ಓಕೆ, ಸೆಕೆಂಡ್ ಎಕ್ಸಾಂಪಲ್ ನೋಡಿ, ಇಲ್ಲಿ five seven eleven L C M ಕಂಡುಹಿಡಬೇಕು. Five prime number ನಮ್ಮದು, ಸೆವೆನ್ ಪ್ರೈಮ್ ನಂಬರು ಹಾಗೂ ಲೆವೆನ್ ಪ್ರೈಮ್ ನಂಬರು. ಸೊ ಇವು ಮೂರನ್ನು ಮಲ್ಟಿಪ್ಲೈ ಮಾಡಿದ್ರೆ ಏನು ಬರುತ್ತೆ ನಮಗೆ? Five into seven into thirty eleven. ಈ ಮೂರು ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟು ಬರುತ್ತೆ? ಐದು ಏಳೆ ಮೂವತ್ತೈದು ಇಂಟು ಲೆವೆನ್ ಅಂದರೆ ಮೂರು ಎಂಟು ಐದು. ಸೊ ತ್ರೀ ಏಯ್ಟಿ ಫೈವ್ ಏನಾಗುತ್ತೆ ನಮ್ಮದು LCM ಆಗುತ್ತೆ. ಇಲ್ಲಿ ನೆಕ್ಸ್ಟ್ ಎಕ್ಸಾಂಪಲ್ ನೋಡೋಣ. ತರ್ಟೀನ್ ಫಾರ್ಟಿ ತ್ರೀ ಕೊಟ್ಟಾರೆ. ತರ್ಟೀನು ನಮ್ಮದು ಪ್ರೈಮ್ ನಂಬರು, ಫಾರ್ಟಿ ತ್ರೀನು ಪ್ರೈಮ್ ನಂಬರ್. ಸೊ ಕೊಟ್ಟರೆ ಎರಡು ಪ್ರೈಮ್ ನಂಬರ್ ಆಗಿದ್ರೆ ಏನು ಮಾಡಬೇಕು? ಡೈರೆಕ್ಟ್ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಅಂದರೆ ತರ್ಟೀನ್ ಇಂಟು ಫಾರ್ಟಿ ತ್ರೀ ಮಾಡಬೇಕು. ಎಷ್ಟು ಬರುತ್ತೆ ಆನ್ಸರ್? ಹದಿಮೂರು ಮೂರಲೆ ಮೂವತ್ತೊಂಬತ್ತು, ಮೂರು ಕ್ಯಾರಿ, ಹದಿಮೂರು ನಾಲ್ಕಲ್ಲಿ ಐವತ್ತೆರಡು, ಐವತ್ತೆರಡು ಮೂರು ಐವತ್ತೈದು. So five hundred fifty nine ಆಗುತ್ತೆ. ಅದೇ ರೀತಿ ಸೆವೆನ್ ಟ್ವೆಂಟಿ ತ್ರೀದು LCM ಕಂಡುಹಿಡಿಯೋದು ಕಾಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. Thank you.